ಎಲ್ಲರಿಗೂ ನಮಸ್ಕಾರ. ನಾವು ನಮ್ಮ ಕುಟುಂಬ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಮುಂದೆ ಬರ್ತಾ ಇರ್ತಕ್ಕಂತಹ ಅಂಗಾರಕ ಸಂಕಷ್ಟಹರ ಚತುರ್ಥಿ, ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಮಾಡೋದಾದರೂ ಹೇಗೆ, ಈ ಸಂಕಷ್ಟಹರ ಚತುರ್ಥಿಯನ್ನು ಮಾಡಿದರೆ ಏನು ಫಲ, ಇದನ್ನೆಲ್ಲ ನಾವು ಇವತ್ತು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತಿಳಿದುಕೊಳ್ಳೋಣ ಬನ್ನಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಇದೇ ತಿಂಗಳು ಬರುವ 25ನೇ ತಾರೀಕು ಮಂಗಳವಾರ ಚತುರ್ಥಿ ಬಿದ್ದಿದೆ, ಅಂದರೆ ಸಂಕಷ್ಟಹರ ಚತುರ್ಥಿ. ಅದನ್ನು ಅಂಗಾರಕ ಚತುರ್ಥಿ ಎಂದು ಕೂಡ ಕರೀತಾರೆ. ಇದೇ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ ಕೃಷ್ಣ ಪಕ್ಷದ ಚತುರ್ಥಿ ತಿಥಿ, ಕುಜವಾಸರ, ಶ್ರವಣ ನಕ್ಷತ್ರ, ವೈಧೃತಿ ಯೋಗ ಭವಕರ್ಣ. ಈ ಯೋಗಕರಣಗಳಲ್ಲಿ ಚತುರ್ಥಿ ಬಂದಿದ್ದು ಮತ್ತು ಶ್ರವಣ ನಕ್ಷತ್ರದಲ್ಲಿ ಚತುರ್ಥಿ ಬಂದಿರೋದು ವಿಶೇಷ ಆಗಿದೆ. ಯಾರು 21 ಸಂಕಷ್ಟಹರ ಚತುರ್ಥಿಯನ್ನ ವ್ರತವನ್ನ ಮಾಡಿದ ಫಲವನ್ನ ಪಡೀತಾರೋ ಅವರು ಬರೀ ಈ ಅಂಗಾರಕ ಚತುರ್ಥಿಯೆಂದು ಮಾಡಿದರೆ ಅವರಿಗೆ ಸಂಪೂರ್ಣ 21 ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಮಾಡಿದ ಫಲ ಸಿಗುತ್ತೆ. ಹಾಗೆ ಎಷ್ಟೋ ಜನಕ್ಕೆ ಇದರ ಬಗ್ಗೆ ಮಾಹಿತಿ ಇರುತ್ತೆ. ಇದರಲ್ಲಿ ನಾವು ಸಂಕ್ಷಿಪ್ತವಾಗಿ ಯಾರು ವ್ರತವನ್ನ ಮಾಡಬೇಕು ಅಂದುಕೊಂಡಿದ್ದಾರೆ ಮತ್ತು ಅವರ ಇಚ್ಛಾನುಸಾರವಾಗಿ ಅವರ ಸಂಕಲ್ಪಗಳನ್ನು ಈಡೇರಿಸಿಕೊಳ್ಳಲು ವಿಶೇಷವಾದ ಸಂಕಲ್ಪ ಮತ್ತು ವಿಶೇಷವಾದ ಪೂಜೆಯಿಂದ ಅವರ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಬಹುದು. ಈ ಸಂಕಷ್ಟಹರ ಚತುರ್ಥಿಯಂದು ಮಹಾಗಣಪತಿಯ ಆರಾಧನೆ ವಿಶೇಷ. ಅದರಲ್ಲಿ ಸಂಕಷ್ಟಹರ Ganapathi ಎಂದೇ ಅವತಾರ ಇದೆ ಗಣಪತಿಯದ್ದು. ಆ ಅವತಾರ Ganapathi ಮೂರ್ತಿ ಲಕ್ಷಣಗಳು ಹೀಗಿದೆ. ತನ್ನ ಬಲ ಹಸ್ತವನ್ನ ತನ್ನ ಪಾದದಡಿಗೆ ಮಾಡಿ ತನ್ನ ಎಡ ತೊಡೆಯ ಮೇಲೆ ಸಿದ್ಧಿದೇವಿ ಅಂದರೆ ಗಣಪತಿಯ ಹೆಂಡತಿಯಾದ ಸಿದ್ಧಿದೇವಿಯನ್ನು ಕೂರಿಸಿಕೊಂಡಿರ್ತಾನೆ. ಎಡಗೈಯಲ್ಲಿ ಪಾಯಸಾನ್ನವನ್ನ ಹಿಡಿದಿರ್ತಾನೆ. ಇನ್ನ ಭುಜ ಕೈಗಳಲ್ಲಿ ಪಾಶಾಂಕುಶಗಳನ್ನ ಹಿಡಿದಿರ್ತಾನೆ.
ಈ ಸಂಕಷ್ಟಹರ Ganapathi ರೂಪವನ್ನ ಯಾರು ಧ್ಯಾನ ಮಾಡಿ ಪೂಜೆಯನ್ನ ಮಾಡ್ತಾರೋ ಅವರಿಗೆ ಸಕಲ ಸಂಕಷ್ಟಗಳು ನಿವಾರಣೆ ಆಗ್ತದೆ. ಮತ್ತು ಆತ ನೀಲಿ ವಸ್ತ್ರದಿಂದ ಯುಕ್ತವಾಗಿರ್ತಾನೆ. ಅಂದರೆ ನೀಲಿ ಬಣ್ಣದ ವಸ್ತ್ರವನ್ನ ಸಮರ್ಪಣೆ ಮಾಡಿದರೆ ಗಣಪತಿಗೆ ಅಂದು ಶುಭ ಅಂತ. ಇದರಲ್ಲಿ ಸಾಕಷ್ಟು ಜನಕ್ಕೆ ಗೊಂದಲವಿದೆ, ಏನು ಉಪವಾಸ ನಾವು ಹೇಗೆ ಮಾಡೋದು, ಅದರ ಸಂಕಲ್ಪದ ವಿಷಯವಾಗಿ ಎಲ್ಲಾನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಈಗ ನೀವು ಯಾರು ಸಂಕಷ್ಟಹರ ಚತುರ್ಥಿಯನ್ನು ವ್ರತವನ್ನ ಮಾಡ್ತಾರೋ ಅವರು ಮುಂಜಾನೆ ಸೂರ್ಯೋದಯಕ್ಕೆ ಎದ್ದು, ಸೂರ್ಯೋದಯಕ್ಕೆ vrata ಶುರು ಆಗ್ತದೆ. ಸೂರ್ಯೋದಯದ ಆದ ಮೇಲೆ ಎದ್ದೊಳೋದಲ್ಲ, ಸೂರ್ಯೋದಯಕ್ಕೆ ಮುಂಚೆನೇ ಎದ್ದು ಶೌಚಾದಿ ಕರ್ಮಗಳನ್ನು ಮುಗಿಸಿ ಹೆಣ್ಣು ಮಕ್ಕಳು ತಲೆಗೆ ಚೂರು ತುಪ್ಪವನ್ನು ಅಥವಾ ಎಣ್ಣೆಯನ್ನು ಚೂರು ತಲೆಗೆ ಹಾಕಿ ಸ್ನಾನವನ್ನು ಮಾಡಿ, ಗಂಡಸರು ಕೂಡ ತಲೆ ಸ್ನಾನವನ್ನು ಮಾಡಿ ದೇವರ ಬಳಿಗೆ ಬಂದು ದೀಪವನ್ನು ಅಂಟಿಸಿ, ಸಂಕಷ್ಟಹರ ಚತುರ್ಥಿಯಂದು ಕೊಬ್ಬರಿ ಎಣ್ಣೆ ದೀಪ ಬಹಳ ಶ್ರೇಷ್ಠವಾಗಿದೆ. ತುಪ್ಪದ ದೀಪವನ್ನು ಕೂಡ ಹಚ್ಚಬಹುದು. ದೀಪವನ್ನು ಹಚ್ಚಿಟ್ಟು ದೇವರ ಮುಂದೆ ಕೈಯಲ್ಲಿ ಹೂ ಮತ್ತೆ ಅಕ್ಷತೆಯನ್ನು ಹಿಡಿದು ಒಂದು ಉದ್ದರಣೆ ನೀರನ್ನು ಹಾಕಿಕೊಂಡು ತಮ್ಮ ಅಂದಿನ ಸಂವತ್ಸರ, ಕ್ರೋಧಿನಾಮ ಸಂವತ್ಸರ, ಜ್ಯೇಷ್ಠ ಮಾಸ, ಉತ್ತರಾಯಣ ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಕೃಷ್ಣ ಪಕ್ಷ, ಚತುರ್ಥಿ ತಿಥಿ, ಕುಜವಾಸರ, ಶ್ರವಣ ನಕ್ಷತ್ರ, ವೈಧೃತಿ ಯೋಗ, ಭವಕರ್ಣ ವಿಶೇಷಣ ವಿಶಿಷ್ಟಾಯಾಮ್ ಎಂದು ದೇಶಕಾಲಾದಿಗಳನ್ನು ಉಚ್ಚರಿಸಿ ತಮ್ಮ ಗೋತ್ರ, ನಕ್ಷತ್ರ, ರಾಶಿ, ಅವರ ಜನ್ಮಲಗ್ನ, ಅಂದರೆ ಅವರಿಗೆ ಜನ್ಮಲಗ್ನ ಗೊತ್ತಿದ್ದರೆ ಅವರ ಜನ್ಮಲಗ್ನವನ್ನ ಹೇಳಿಕೊಂಡು ಅವರ ಹೆಸರನ್ನು ಹೇಳಿಕೊಂಡು ಇಂಥ ಕಾರ್ಯಗಳು, ಇಂತಿಂಥ ಕೆಲಸ ಕಾರ್ಯಗಳು ನೆರವೇರಬೇಕಾಗಿದೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಿ ಇಂದಿನ ದಿನ ನಾನು ಉಪವಾಸವನ್ನು ಮಾಡ್ತಾ ಇದ್ದೇನೆ ಅಂದುಕೊಂಡು ಭಗವಂತನಿಗೆ ಆ ಸಂಕಲ್ಪವನ್ನ ಸಮರ್ಪಣೆ ಮಾಡಬೇಕು. ಮಾಡಿದ್ದು ಒಂದು ಕೈಯಲ್ಲಿ ಕಾಯನ್ನು ಸಂಕಲ್ಪವನ್ನು ಮಾಡಿದ ಮೇಲೆ ವಿಳೆದೆಲೆ, ತಾಂಬೂಲ ಜೊತೆಗೆ ವಿಳೆದೆಲೆ, ಅಡಿಕೆ, ದಕ್ಷಿಣೆ ಮತ್ತು ಕಾಯಿ, ಒಂದು ಪೂರ್ಣ ಫಲ. ತಾಂಬೂಲವನ್ನು ಕೈಯಲ್ಲಿ ಹಿಡಿದು ಮತ್ತೆ ಸಂಕಲ್ಪವನ್ನು ಮಾಡ್ಕೊಬೇಕು. ನಿಮ್ಮ ಕಾರ್ಯಗಳು ನೆರವೇರಬೇಕಾಗಿದೆ, ಇಂತಿಂಥ ಕಾರ್ಯಗಳು ಇಂತಿಂಥ ಕೆಲಸಗಳು ನೆರವೇರಬೇಕಾಗಿದೆ ಎಂದು ಸಂಕಲ್ಪವನ್ನು ಮಾಡಿ ಆ ಸಂಕಲ್ಪದ ಕಾಯಿಯನ್ನು ದೇವರ ಮುಂದೆ ಇಡಬೇಕು. ನಿಮ್ಮ ಮನೆ ದೇವರ ಒಂದು ತಟ್ಟೆಯಲ್ಲಿ ಅದನ್ನು ಇಡಬೇಕು. ಇಟ್ಟ ನಂತರ vrata ಅಲ್ಲಿಗೆ ಶುರು ಆಗ್ತದೆ. ತಮ್ಮ ಕೆಲಸಕ್ಕೆ ಹೋಗುವವರು ಅವರವರ ಕೆಲಸಕ್ಕೆ ಹೋಗಬಹುದು. ಇನ್ನು ಮಿಕ್ಕಿದವರು ದೇವರ ಮನೆಯಲ್ಲೇ ಇರುವವರು ದೇವರ ಸ್ಮರಣೆ ಮಾಡ್ತಾ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಬಹುದು. ಸಂಜೆ ಚಂದ್ರೋದಯಕ್ಕೆ ಸರಿಯಾಗಿ ಗಣಪತಿಗೆ ವಿಶೇಷವಾದ ಪೂಜೆಯನ್ನು ಮಾಡಬೇಕಾಗ್ತದೆ. ಗಣಪತಿಯ ಪೂಜೆ ಹೇಗೆ ಅಂದರೆ, ಒಂದು ಹಲಸಿನ ಮಣೆ, ಹಲಸಿನ ಮಣೆ ಇಲ್ಲ ಅಂತ ಆದರೆ ನಾರ್ಮಲ್ ಮಣೆಯ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ತಟ್ಟೆಯಲ್ಲಿ ಎಕ್ಕದ ಎಲೆಯನ್ನು ಇಟ್ಟರೆ ಶುಭ. ಎಕ್ಕದ ಎಲೆ ನಿಮಗೆ ಸಿಗಲಿಲ್ಲ ಅಂದರೆ ಬರೀ ಗಣಪತಿಯ ವಿಗ್ರಹವನ್ನು ಇಡಬಹುದು. ಗಣಪತಿಯ ವಿಗ್ರಹ ಇಲ್ಲದವರು ಗಂಧ ಮತ್ತು ಅರಿಶಿನ ಎರಡನ್ನೂ ಬೆರೆಸಿ ಗಣಪತಿಯನ್ನ ಮಾಡಿ ಇಡಬಹುದು. ಅಥವಾ ಸಗಣಿ ಗೋಮಯ ಸಿಕ್ಕಿದರೆ ಇನ್ನೂ ಶುಭ, ಅದರಿಂದ ಗಣಪತಿಯನ್ನ ಮಾಡಿ ಇಟ್ಟು ಗಣಪತಿಗೆ ಪೂಜೆ ಮಾಡುವಂಥದ್ದು. ಇಲ್ಲಿ ವಿಗ್ರಹ ಇದ್ದವರು ಕಬ್ಬಿನ ಹಾಲು ಅಥವಾ ಎಳನೀರಿನಿಂದ ಗಣಪತಿಗೆ ವಿಶೇಷವಾಗಿ ಅಭಿಷೇಕ ಮಾಡಿದರೆ ಫಲ. ಇದರಿಂದ ಅವರು ಅಂದುಕೊಂಡಿರುವಂತಹ ಕಾರ್ಯಗಳು ನಿರ್ವಿಘ್ನವಾಗಿ ಸುಸೂತ್ರವಾಗಿ ನಡೆಯುತ್ತದೆ. ಹಾಗಾಗಿ ಎಳೆನೀರಿನಿಂದ ಅಥವಾ ಕಬ್ಬಿನ ಹಾಲಿನಿಂದ ಗಣಪತಿಯ ವಿಗ್ರಹ ಇದ್ದರೆ ಅದಕ್ಕೆ ಅಭಿಷೇಕ ಮಾಡೋದು ತುಂಬ ಒಳ್ಳೆಯದು. ತದನಂತರ ಗರ್ಕೆಯ ಅರ್ಚನೆ ಮತ್ತು ಎಕ್ಕ ಪುಷ್ಪದ ಅರ್ಚನೆ. 11 ಎಕ್ಕ ಪುಷ್ಪವನ್ನ ಗಣಪತಿಗೆ ಏರಿಸೋದ್ರಿಂದ ಅಥವಾ 21 ಎಕ್ಕ ಪುಷ್ಪವನ್ನ ಗಣಪತಿಗೆ ಏರಿಸೋದ್ರಿಂದ ಬಿಳಿ ಎಕ್ಕದ ಪುಷ್ಪವನ್ನ ಗಣಪತಿಗೆ ಅರ್ಪಣೆ ಮಾಡೋದ್ರಿಂದ ಸಕಲ ವಿಘ್ನಗಳು ನಿವಾರಣೆ ಆಗ್ತದೆ. ಇದರಲ್ಲಿ ಎಷ್ಟೋ ಜನಕ್ಕೆ ಈ ಅರ್ಕ ಪುಷ್ಪವನ್ನ ಗಣಪತಿಗೆ ಸಮರ್ಪಣೆ ಮಾಡೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಸೂರ್ಯನ ಪಾತ್ರ ಬಹಳ ವಹಿಸುತ್ತೆ ಜಾತಕಗಳಲ್ಲಿ. ಅವರಿಗೆ ಏನಾದರೂ ಸೂರ್ಯನಿಂದ ದೋಷಗಳಿದ್ದಾಗ ಅವರು ಮಾಡುವಂಥ ಕೆಲಸ ಕ್ಷೇತ್ರಗಳಲ್ಲಿ ಆ ಕೆಲಸದ ಯಜಮಾನರಿಂದ ಸ್ವಲ್ಪ ತೊಂದರೆಗಳಾಗ್ತಾ ಇರುತ್ತೆ, ಅದು ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಇದಿಷ್ಟನ್ನು ಮಾಡಿ ಈ ಗರ್ಕೆ ಮತ್ತು ಪುಷ್ಪ, ಅರ್ಕ ಪುಷ್ಪ ಅಂದರೆ ಎಕ್ಕದ ಪುಷ್ಪದ ಅರ್ಚನೆಯನ್ನ ಸಂಕಷ್ಟಹರ Ganapathi ಸ್ತೋತ್ರ ಅಂತ ಸ್ತೋತ್ರ ಇದೆ, ಅದನ್ನು ಹೇಳ್ತಾ ಅರ್ಚನೆ ಮಾಡುವುದರಿಂದ ಖಂಡಿತವಾಗಿಯೂ ಸರ್ವಸಿದ್ಧಿ ಆಗ್ತದೆ. ಮತ್ತು ದೂರ್ವಾರ್ಚನೆ ಅಂತ ಹೇಳಿ ದೂರ್ವಾರ್ಚನೆಯ ಮಂತ್ರವೇ ಮಂತ್ರವೇ ಸಪ್ರೇಟವಾಗಿದೆ. ಅದನ್ನ ಹೇಳ್ತಾ ಭಗವಂತನಿಗೆ ಗಂಧದ ನೀರು, ಗಂಧದ ನೀರು ಅಂದ್ರೆ ಗಂಧದ ಪುಡಿಯಿಂದ ಮಾಡಿರುವಂಥದ್ದಲ್ಲ, ಗಂಧವನ್ನ ಸಾನೆ ಕಲ್ಲಿನ ಮೇಲೆ ತೆಗೆದು ಆ ಗಂಧದ ನೀರನ್ನ ನೀರಿನಲ್ಲಿ ಬೆರೆಸಿ, ಅಂದ್ರೆ ಒಂದು ಸ್ವಲ್ಪ ನೀರಿನಲ್ಲಿ ಬೆರೆಸಿ ಅದನ್ನ ಈ ಗರ್ಕೆ ಮತ್ತು ಎಕ್ಕ ಪುಷ್ಪವನ್ನ ಆ ಗಂಧದ ನೀರಿನಲ್ಲಿ ಅದ್ದಿ ಅರ್ಚನೆ ಮಾಡೋದ್ರಿಂದ ವಿಶೇಷ ಫಲನು ಖಂಡಿತವಾಗಿಯೂ ಸಿಗ್ತದೆ. ಮತ್ತು ಈ ಸ್ತೋತ್ರ ಅರ್ಚನೆಗಳೆಲ್ಲ ಆದ ಮೇಲೆ ನಿಮ್ಮ ಯಥಾಶಕ್ತಿ ನೈವೇದ್ಯವನ್ನ ಮಾಡಬಹುದು. ಕಡಲೆ ಕಾಳಿನ ಉಸಲಿನಾದರೂ ಮಾಡಬಹುದು, ಅಥವಾ Ganapathi ಪ್ರಿಯವಾದದ್ದು ಕಡಬು, ಅದು ಹಸಿ ಕಡಬನ್ನ ಮಾಡಿ ಇಟ್ಟರೆ ತುಂಬಾ ಶುಭ. ಅಂದ್ರೆ ಹಬ್ಬೆ ಕಡಬು ಅಂತ ಹೇಳ್ತೇವೆ. ಅದರಲ್ಲಿ ಕೊಬ್ಬರಿ, ಬೆಲ್ಲ, ಜೇನುತುಪ್ಪ, ಕರಿ ಎಳ್ಳು ಮತ್ತು ಅವಲಕ್ಕಿ, ಈ 5 ಪದಾರ್ಥಗಳನ್ನ ಬೆರೆಸಿ ಮಾಡಿದಂಥ ಪಂಚಕಜ್ಜಾಯನೂ ಶ್ರೇಷ್ಠ ಆಗ್ತದೆ. ಇಲ್ಲ ಕಡುಬಿನ ರೀತಿಯಲ್ಲಿ ಮಾಡಿ ಭಗವಂತನಿಗೆ ನೈವೇದ್ಯ ಮಾಡಿದ್ರೂ ಅದು ಶ್ರೇಷ್ಠ ಆಗ್ತದೆ. ಹಾಗಾಗಿ ಈ ಗಣಪತಿಯನ್ನು ನಾವು ಆದಷ್ಟು ವಿಶೇಷವಾಗಿ ಪೂಜೆ ಮಾಡುವಂಥದ್ದು ಸಂಪ್ರದಾಯದಲ್ಲಿ ಇದೆ. ಇದರಿಂದ ಎಷ್ಟೋ ವಿಘ್ನಗಳು ನಿವಾರಣೆ ಆಗ್ತದೆ ಅವರ ಕೆಲಸ ಕಾರ್ಯಗಳಲ್ಲಿ. ಏನಂದರೆ ಶ್ರದ್ಧಾಭಕ್ತಿ ಇಟ್ಟು ಅವರ ಮನಸ್ಸಿನಿಂದ ಅಂದುಕೊಂಡಂಥ ಕಾರ್ಯಗಳನ್ನ ಆಗುವಂತೆ ಮಾಡುವಂತೆ ಮಾಡಿಕೊಡುವಂಥ ಭಗವಂತನೇ ಶರಣಾಗತಿ ಆದರೆ ಇದು ನಂಬಿಕೆಯ ಮೇಲೆ ನಿಂತಿರುವಂಥ ಪೂಜೆ ಪುನಸ್ಕಾರಗಳು. ಹಾಗೆ ನೈವೇದ್ಯ ಆದ ನಂತರ ಮಹಾಮಂಗಳಾರತಿ, ಧೂಪದೀಪಾದಿ ಎಲ್ಲವನ್ನು ಮಾಡಿ ಮಹಾಮಂಗಳಾರತಿಯನ್ನ ಮಾಡಿ ಭಗವಂತನಿಗೆ ಹೂ ಅಕ್ಷತೆಯನ್ನು ಸಮರ್ಪಣೆ ಮಾಡಬೇಕು. ಕೊನೆಯಲ್ಲಿ ಚಂದ್ರನನ್ನ ನೋಡುವಾಗ ಅಥವಾ ಚಂದ್ರನನ್ನ ನೋಡುತ್ತಲೇ, ಅಥವಾ ನೀವು ಇಲ್ಲಿ ಮನೆ ಒಳಗೇನೆ ಕೂತು ಅರ್ಘ್ಯವನ್ನ ಕೊಡ್ಬೋದು. ಚಂದ್ರನ ಅರ್ಘ್ಯ ಬಹಳ ಮುಖ್ಯವಾಗಿದೆ. ಸಂಕಷ್ಟಹರ ಚತುರ್ಥಿ ಎಂದು ಸಾಕಷ್ಟು ಜನ ಚಂದ್ರನ ಅರ್ಘ್ಯವನ್ನ ಕೊಡೋದಿಲ್ಲ. ಈ ಅರ್ಘ್ಯವನ್ನ ಕೊಡದೇ ಇದ್ದಾಗ ಏನಾಗ್ತದೆ ಅಂದ್ರೆ, ನೀವು ಮಾಡಿದಂಥ ಪೂಜೆಯ ಫಲ ಬರೀ ಅರ್ಧವಾಗಿ ನಿಮಗೆ ಫಲ ಸೇರ್ತದೆ, ಪೂರ್ಣ ಫಲ ನಿಮಗೆ ಸೇರೋದಿಲ್ಲ. ಹಾಗಾಗಿ ಚಂದ್ರನಿಗೆ ಅರ್ಘ್ಯವನ್ನ ಕೊಡಬೇಕು. ಚಂದ್ರನಿಗೆ ಹಾಲು ಮತ್ತೆ ನೀರು ಎರಡನ್ನೂ ಬೆರೆಸಿ, ಸ್ವಲ್ಪ ಹಾಲು ಸ್ವಲ್ಪ ನೀರನ್ನ ಬೆರೆಸಿ, ಆ ಅರ್ಘ್ಯ ಮಂತ್ರದ ಶ್ಲೋಕವಿದೆ. ಆ ಶ್ಲೋಕವನ್ನ ಹೇಳ್ತಾ ಕೈನಲ್ಲಿ ಒಂದು ಸೇಬು ಅಥವಾ ನಿಂಬೆ ಹಣ್ಣನ್ನ ಹಿಡಿದು, 1 ರೂಪಾಯಿ ನಾಣ್ಯವನ್ನು ಹಿಡಿದು ಮತ್ತು ಅಡಿಕೆ, ಬಟ್ಟಲ ಅಡಿಕೆಯನ್ನು ಹಿಡಿದು ಭಗವಂತನ ಅದು ಶ್ಲೋಕವನ್ನು ಹೇಳಿ 3 ಸಾರಿ ಅರ್ಘ್ಯವನ್ನು ಕೊಡಬೇಕು ಚಂದ್ರನಿಗೆ. ಆ ಅರ್ಘ್ಯವನ್ನ ಕೊಟ್ಟಿದ್ದ ಬೇಕಿದ್ರೆ ನೀವು ಗಿಡಗಳಿಗೆ ಆಮೇಲೆ ಮಾರನೇ ದಿನ ಗಿಡಕ್ಕೆ ಅದನ್ನು ಚೆಲ್ಲಬಹುದು. ತುಳಿಯದೇ ಇರುವಂಥ ಜಾಗಕ್ಕೆ ಹಾಕಬಾರದು. ಅಂದ್ರೆ ತುಳಿದೇ ಇರುವಂತಹ ಜಾಗಗಳಲ್ಲಿ ಅದನ್ನು ಹಾಕಬೇಕು. ಇದಿಷ್ಟನ್ನು ಮಾಡಿ ತದನಂತರ ಚಂದ್ರಾರ್ಘ್ಯವನ್ನ ಕೊಟ್ಟಿದ ನಂತರ ಚಂದ್ರನ ದರ್ಶನವನ್ನು ಮಾಡಿ ಚಂದ್ರನಿಗೆ ನಮಸ್ಕಾರವನ್ನು ಮಾಡಿ ನಮ್ಮಲ್ಲಿರುವಂತಹ ಮಾನಸಿಕವಾದ ದೋಷಗಳು, ನಮ್ಮ ಸುತ್ತಮುತ್ತ ಇರುವಂಥ ಮಾನಸಿಕವಾದಂಥ ದೋಷಗಳನ್ನ, ಎಲ್ಲರ ಮನಸ್ಸನ್ನ ಏಕಚಿತ್ತದಲ್ಲಿ ಇಡುವಂಥ ಪ್ರಾರ್ಥನೆ ಮಾಡಿಕೊಂಡಾಗ ನಮ್ಮ ಸುತ್ತಮುತ್ತ ಇರುವಂತಹ ಜನಗಳು ನಮ್ಮ ಮನಸ್ಸಿಗೆ ಅವರು ಹೇಗಿರಬೇಕು ಅಂತ ಅನ್ಕೊಂತೀವೋ ಆ ರೀತಿ ಅವರು ನಮ್ಮೊಡನೆ ವರ್ತಿಸ್ಲಿಕ್ಕೆ ಅವರು ಶುರು ಮಾಡ್ತಾರೆ. ಹಾಗಾಗಿ ಆ ಒಂದು ಉದ್ದೇಶದಿಂದ ಚಂದ್ರನ ಪಾತ್ರ ಇಲ್ಲಿ ತುಂಬಾ ವಹಿಸ್ತದೆ. ತದನಂತರ ನೀವು ಚಂದ್ರವನನ್ನು ನೋಡಿ ಯಥಾಶಕ್ತಿ ಭೋಜನಾದಿಗಳನ್ನ, ಉಪವಾಸವನ್ನ ಬಿಡುವಂಥದ್ದು ಮಾಡಬಹುದು. ಮತ್ತು ಈ ಸಂಕಲ್ಪವನ್ನ ಮಾಡಿರುವಂಥ ಕಾಯನ್ನ ಅಂದೇ ನೀವು Ganapathi ಯ ದೇವಸ್ಥಾನಕ್ಕೆ ಹೋಗೋರಿದ್ರೆ ನೀವು ಅದನ್ನ ಕಾಯಿ ತಾಂಬೂಲ ಸಮೇತ ದಕ್ಷಿಣೆ ಸಮೇತ Ganapathi ಯ ದೇವಸ್ಥಾನಕ್ಕೆ ಸಮರ್ಪಣೆ ಮಾಡಿಬಿಡಿ. ತಿರ್ಗಾ ಕಾಯಿನ ಒಡೆದು ತರೋದಲ್ಲ, ಪೂರ್ತಿ ತಾಂಬೂಲದ ಸಮೇತ ಪೂರ್ಣ ಫಲವನ್ನ ದೇವರಿಗೆ ಸಮರ್ಪಣೆ ಮಾಡಿಬಿಡಿ. ಇದರಿಂದ ನಿಮ್ಮ ಸಂಕಲ್ಪ Ganapathi ಯಲ್ಲಿ ಅದು ಸೇರಿಕೊಳ್ತದೆ. ತದನಂತರ ನೀವು ಸಂಕಲ್ಪವನ್ನೆಲ್ಲ ಮಾಡಿ ಇದರ ಪೂಜೆ ಎಲ್ಲವನ್ನು ಮಾಡಿದ ಮೇಲೆ ಕೊನೆಯಲ್ಲಿ ಕೃಷ್ಣಾರ್ಪಣವನ್ನು ಹೇಳೋದು ಮರಿಬಾರದು. ಈಗ ನಾವು ಹೇಗೆ ದುಡ್ದಿರುವಂಥ ದುಡ್ಡನ್ನು ನಾವು ತಗೊಂಡೋಗಿ ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡ್ತೀವೋ ಹಾಗೆ ನಾವು ಮಾಡಿರುವಂತಹ ಸಂಪಾದನೆ ಮಾಡಿರುವಂತಹ ಪುಣ್ಯಗಳನ್ನೆಲ್ಲ ಕೃಷ್ಣನಿಗೆ ಬಿಡಬೇಕು. ಅಂದ್ರೆ ಪರಮಾತ್ಮನಲ್ಲಿ ಅದನ್ನು ಇರಿಸ್ಬೇಕು. ಇಲ್ಲ ಅಂದ್ರೆ ದೈತ್ಯರು ಅದನ್ನು ಅಪಹಾರ ಮಾಡ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಅದನ್ನ ಕೃಷ್ಣಾರ್ಪಣವನ್ನು ಹೇಳದೆ ಪೂಜೆಯನ್ನ ಮುಗಿಸಬಾರದು. ಕೊನೆಯಲ್ಲಿ ಕೃಷ್ಣಾರ್ಪಣ ಅಂತ ಹೇಳಿ ಮತ್ತು ಸಂಕಷ್ಟಹರ ಸ್ತೋತ್ರವನ್ನ ಯಥಾಶಕ್ತಿ ನಿಮಗೆ 11 ಬಾರಿ ಆದರೆ 11 ಬಾರಿ ಆ ಸ್ತೋತ್ರವನ್ನ ಹೇಳಿ, 16 ಬಾರಿ ಆದರೆ 16 ಬಾರಿ, 21 ಬಾರಿ ಆದರೆ 21, ಅಥವಾ 48 ಆದರೆ 48, 54 ಬಾರಿ ಆದರೆ 54 ಬಾರಿ ಆ ಸ್ತೋತ್ರವನ್ನ ಹೇಳೋದ್ರಿಂದ ನಿಮಗೆ ಅತಿ ಶೀಘ್ರದಲ್ಲಿ ನೀವು ಮಾಡಿರುವಂತಹ pooja ಫಲ ನಿಮಗೆ ಸಿದ್ಧಿಯಾಗ್ತದೆ. ಇದು 100ಕ್ಕೆ 100 ಶತಸಿದ್ಧ.
ಇದು ಇಷ್ಟನ್ನು ಪೂಜೆ ಪುನಸ್ಕಾರವನ್ನು ಮಾಡಿದ ಮೇಲೆ ನಿಮ್ಮ ಈ ಸಂಕಷ್ಟಹರ vrata, ಅಂಗಾರಕ ಸಂಕಷ್ಟಹರ ವ್ರತವು ಪೂರ್ಣ ಆಗ್ತದೆ. ಈ ಪೂಜೆಗೆ ಸಂಬಂಧಪಟ್ಟಂತಹ ಸಂಕಲ್ಪ, ಧ್ಯಾನ ಶ್ಲೋಕ ಮತ್ತು ಸ್ತೋತ್ರ ಮತ್ತು ಅರ್ಘ್ಯ ಮಂತ್ರ ಇವೆಲ್ಲವೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ PDF ಮೂಲಕ ನಿಮಗೆ ದೊರೆಯುತ್ತದೆ. ಅದನ್ನು ನೀವು ಪ್ರಿಂಟೌಟ್ ಆದರೂ ತಗೊಳ್ಬೋದು ಅಥವಾ ನಿಮ್ಮ ಫೋನಿನಲ್ಲೇ ನೋಡ್ತಾ ಪೂಜೆಗಳನ್ನು ಮಾಡಿಕೊಂಡ್ರೆ ಅತಿ ಶೀಘ್ರದಲ್ಲಿ ನಿಮ್ಮ ಸಂಕಲ್ಪಗಳು ಈಡೇರುತ್ತದೆ. ಶ್ರೀ ಸಂಕಷ್ಟಹರ ಗಣಪತಿಯ ಅನುಗ್ರಹ ಸಂಪೂರ್ಣವಾಗಿ ಆಗಲಿ. ಶ್ರೀಕೃಷ್ಣಾರ್ಪಣಮಸ್ತು. ಶುಭಮಸ್ತು.
ತಿಳ್ಕೊಂಡ್ರಲ್ವ ಸಂಕಷ್ಟಹರ ಚತುರ್ಥಿ ಹೇಗೆ ಮಾಡಬೇಕು ಅಂತ? ಇದೇ ರೀತಿ ಮಾಡಿ ಆ Ganapathi ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇದೇ ರೀತಿ ವೀಡಿಯೋಸು ಮುಂದೆ ಮುಂದೆ ಬರ್ತಾ ಇರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. ನಮಸ್ಕಾರ.